ತಾಳಿಕೋಟಿ ಡೋಣಿ ನದಿಯಲ್ಲಿ ಕೊಚ್ಚಿ ಹೋದ ವ್ಯಕ್ತಿ ಮೃತದೇಹವಾಗಿ ಪತ್ತೆ. ಹೌದು, ವಿಜಯಪುರ ಜಿಲ್ಲೆ ತಾಳಿಕೋಟಿ ಪಟ್ಟಣದ ಮಧ್ಯಭಾಗದಿಂದ ಹಾದು ಹೋಗುವ ಡೋಣಿ ಸೇತುವೆಯಲ್ಲಿ ಕೆಲವು ದಿನಗಳ ಹಿಂದೆ, ಅಂದರೆ ಏಳು ದಿನಗಳ ಹಿಂದೆ ನೀರಿನ ರಭಸಕ್ಕೆ ಇಬ್ಬರ ಬೈಕ್ ಸವಾರರು ಕೊಚ್ಚಿ ಹೋಗಿರುತ್ತಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಕೆಲವು ದೂರದಷ್ಟು ಹೋಗಿ ಬಚಾವಾಗಿದ್ದನು. ಇನ್ನೊಬ್ಬ ವ್ಯಕ್ತಿ ಸಂತೋಷ್ ಹಡ್ಪದ್ ಕೊಚ್ಚಿ ಹೋಗಿದ್ದನು. ಸತತ ಏಳು ದಿನಗಳ ಕಾಲ ಶೋಧಾಚರಣೆ ಮುಂದುವರೆದಿತ್ತು. ಇಂದು ಸಂತೋಷ್ ಹಡಪದ ವ್ಯಕ್ತಿಯ ಮೃತದೇಹ
ಏ ಡೋಕೆಲ್ಲ ಆಡ್ಲೇವ
ಏ ಡೋಕೆ ಲಾಗ್ಲ ಲಾಕುಡ
ಪತ್ತೆಯಾಗಿದೆ. ವಿಜಯಪುರ ಜಿಲ್ಲೆ ತಾಳಿಕೋಟೆಯ ಡೋಣಿ ಸೇತುವೆಯಲ್ಲಿ ಕೆಲವು ದೂರದಷ್ಟು ಹೋಗಿ ಸಂತೋಷ್ ಹಡಪದರ ಮೃತದೇಹ ಪತ್ತೆಯಾಗಿದೆ.
ते ओढायला ते सांगालो ए चादर ತೋಂಬಾ ಅಂತ ಹೇಳ್ರಿ
Bureau report T L K Express news Talikote.
ಚಾದರ್ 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 ರೀ ಏ ಉಚ್ಚಲ್ರಿ ಉಚ್ಚಲ್ರಿ. ಜಗ್ ಜಗ್ ಮಾ ಜಗ್ ಮಾ ಬತ್ ನೋಡು. ಜಕ್ಕೋ ಜಕ್ಕೋ ಹಂಗೆ ಬಾ. ಬರ್ರಿ ಸಾಬ್ರಿ ಈ ಕಡೆ ಬರ್ರಿ ನೀವು.
ಏಯ್ ಆ ಕಡೆ ಅಲ್ಲೇನ್ ಮಾಡ್ತಿ?
ಇಲ್ಲೇ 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 ಏ, ಇಲ್ಲಿ ಆಕಾರ ಹಿಡಿಬೇಕ್ ಮತ್ತ ಅವ್ರು.
ತೆಗಡದೆ.
ಮಾಮಾರ್
ಇನ್ನ ಹೊಡೆದಿಲ್ಲ.
ರಿಸ್ಕ್ ತಗೋಬೇಡ ಚೆಕ್ ಬೇಡ ಫಾಸ್ಟ್ ಹೋಗಿ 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 ಸೊ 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 ಬರ್ರಿ ಬರ್ರಿ ಬರ್ರಿ
ನ.
ಬರ್ರಿ ಹೋಣ ಮಾತ.
ते हात ते तसंच खाते.